Thank you. ಹಬ್ಬದ ಶುಭಾಶಯಗಳು. ಒಂದು ಅಚ್ಚ ಕನ್ನಡ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು. ಈ ಶೀರ್ಷಿಕೆ ನನಗೊಂದು 4-5 ವರ್ಷದ ಹಿಂದೆ ಹೊಳೆದಿತ್ತು. ಇದಕ್ಕೆ ಮೊದಲೊಂದು ಏನೋ ಶೀರ್ಷಿಕೆ ಅಂದ್ಕೊಂಡು ಅದು ಸರಿ ಹೋಗದೆ, ಕಥೆಗಾರ ಯೋಗಿ ಈ ಸಿನಿಮಾದಿಂದ ಕಥೆಗಾರ, ಬರಹಗಾರ, ಸಂಭಾಷಣೆಕಾರ ಎಲ್ಲ ಆಗ್ತಿದ್ದಾನೆ. ಲಿರಿಸಿಸ್ಟು ಮಾಡಬೇಕು ಅಂತ ನನ್ನ ಒಂದು ಆಸೆ. ಅವನಿಗೊಂದು ದಿವಸ ಕೇಳಿದೆ, ಈ ಟೈಟ್ಲ್ ನಿನಗೆ ಏನನ್ಸುತ್ತೆ, ನಿರ್ದೇಶಕರಿಗೆ ಕೇಳಿ ಹೇಳು. ಎಷ್ಟೇ ಜೊತೆ ಕೆಲಸ ಮಾಡಿದ್ರು ನಿರ್ದೇಶಕ ಆದ್ಮೇಲೆ ನಿರ್ದೇಶಕರು ಅನ್ಬೇಕಾಗ್ತದೆ ನಾವು. ಅವನು ಯಾವುದೋ ಒಂದು ಊರಲ್ಲಿ ಇದ್ರಂತೆ, ಫೋನ್ ಮಾಡಿ, ಅಲ್ಲಿ ಪಕ್ಕದಲ್ಲಿ ನಾಯಿ ಬೇರೆ ಬೊಗಳ್ತಾ ಇತ್ತು. ಓ ಓ ಓ ಸರ್, ತುಂಬಾ ಚೆನ್ನಾಗಿದೆ ಈ ಟೈಟ್ಲು ಅಂತಂದ್ರು. ಆಮೇಲೆ ಇವಾಗ ಟೈಟ್ಲ್ಗಳದ್ದೆಲ್ಲ ಗಲಾಟೆ, ನಾವೇನಾದ್ರು ರಿಜಿಸ್ಟರ್ ಮಾಡ್ಸಕ್ ಹೋದ್ರೆ ಯಾರು ಮಾಡಿಸ್ಬಿಟ್ಟಿರ್ತಾರೆ. ನನ್ನ ಸುಮಾರು ಟೈಟ್ಲು ಜಗ್ಗಿ ಹತ್ರನೇ ಇತ್ತು. ಅದನ್ನ ನೋಡಿದ್ವಿ, ಖಾಲಿ ಇತ್ತು. ನಾನು ರಿನ್ಯೂ ಕೂಡ ಮಾಡಿಸಿರ್ಲಿಲ್ಲ. ಆ ಶೀರ್ಷಿಕೆ ಮತ್ತೆ ಸತ್ಯ ಹರಿಶ್ಚಂದ್ರ ಸಿನಿಮಾದ ಒಂದು ಮಹಾನ್ ಗೀತೆ ಅದು. ಎಲ್ಲ ಆರ್ಕೆಸ್ಟ್ರಾಗಳಲ್ಲೂ ಅಚ್ಚ ಕನ್ನಡತನ ಮೆರೆಯೋದೇ ಆ ಹಾಡಿನ ಮುಖಾಂತರ. ಪ್ರತಿ ಆರ್ಕೆಸ್ಟ್ರಾದಲ್ಲಿ, ಪ್ರತಿ ಸಭೆಯಲ್ಲಿ ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದು, ಈ ಹಾಡನ್ನ ಹಾಡದೆ ಯಾರು ಗಾಯನ ಸಭೆ ಮುಕ್ತಾಯ ಮಾಡೋದಿಲ್ಲ. ಅದು ಆಲ್ರೆಡಿ ಒಂದು ಕನ್ನಡಿಗರ ಹಾರೈಕೆ ಇದೆ ಅನ್ನೋ ಥರದ ಒಂದು ಶೀರ್ಷಿಕೆ.
ನಾನೇನು ಜಾಸ್ತಿ ಹೇಳೋಕ್ಕಲ್ಲ, but I want to wish the team. ಎಲ್ಲ ಫ್ರೆಶ್ ಟೀಮ್ ಅನ್ನಿಸ್ತಾರೆ ಇಲ್ಲಿ. They have fantastic subject. ನಾನೆಲ್ಲ ಕೇಳಿದ್ದೀನಿ. ಅದು social romantic drama, and I wish them all the best. ನಮ್ಮ ಹೊಸ producer, first time movie. I hope it makes lot of money and lot of fame. I am sure ಅದು ಗ್ಯಾರಂಟಿ. ಯಾಕೆಂದ್ರೆ ಯೋಗರಾಜ್ ಸರ್ ಮೆಂಟೋರಿಂಗ್ ಅಲ್ಲಿ <laughs> he is very much involved. ನಾನು ನೋಡಿದ್ದೀನಲ್ಲ, he is very much involved in every step of the way. It'll be a big hit. It'll be a very good film. Thank you ಎಲ್ಲರಿಗೂ.
ಅದು ಕುಲದಲ್ಲಿ ಕೀಳ್ಯಾವುದು ಅದರದ್ದು ಬೇರೆ ವರ್ಷನ್ ಬರುತ್ತೆ. ಅದಕ್ಕೆ ಪ್ಯಾರಲಲ್ಲಿ ಆ ಹಾಡಿಗೆ ರಾಯಲ್ ಸಲ್ಯೂಟ್ ಹೊಡೆದು ಇದು ತುಂಬಾ ವಿನೀತವಾಗಿ ಮುನ್ನುಗ್ಗುವಂತ ಒಂದು ಹಾಡು ಮಾಡಿದೆ. ಇನ್ನ ನಮ್ಮ ಅತ್ಯಂತ ಇಷ್ಟದ ಸಾರ್ವಕಾಲಿಕ ಬಾಮೈದ, ಸೋದರ ಮಾವ ಎಲ್ಲ ಆದಂಥ ದೀನಬಂಧು ದಿಗಂತ್ ಅವರು ಎರಡು ಮಾತಾಡಬೇಕಾಗಿ ನನ್ನ ಕೋರಿಕೆ.
ಎಲ್ರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಗೆ ನಾನು ಸುಮಾರು ಕಡೆ ಹೇಳಿದ್ದೀನಿ, ನನ್ಗೆ ಯೋಗರಾಜ್ ಸರ್ ಒಂಥರ ಸೋದರ ಮಾವ ಇದ್ದಂಗೆ ಅಂತ. ಮನೇಲಿ ಏನೇ ಕಾರ್ಯಕ್ರಮ ಆಗಿದ್ರು ಒಂದ್ಸತಿ ಅವ್ರು ಕರೀತಾರೆ ಬಾರೋ ಅಂತ. ಸೊ ಅದೇ ತರ ಈ ಸಿನಿಮಾದಲ್ಲೂ ನನಗೆ ಒಂದು ಸ್ಪೆಷಲ್ ಅಪಿಯರೆನ್ಸ್, ಒಂದು ಪಾತ್ರನ ನಿಭಾಯಿಸಿದ್ದಾರೆ. ಆ ಜವಾಬ್ದಾರಿ ನನ್ನ ಮೇಲೆ ಕೊಟ್ಟಿದ್ದಾರೆ, ಅದನ್ನ ಮಾಡ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಒಳ್ಳೆ ಸಾಂಗ್ ಬರ್ಕೊಡ್ತೀನಿ ನನಗೆ ಅಂತ ಹೇಳಿದ್ದಾರೆ, ಅದು ನಾನು ಕಾಯ್ತಾ ಇದ್ದೀನಿ.
ಜಗ್ಗಿ, ನೀನು ಕೇಳಿದ್ದದೇನೆ, ಕುಲದಲ್ಲಿ ಕೀಳ್ಯಾವುದೋಗೆ ಪ್ಯಾರಲಲ್ ಆಗಿ ನಾವು ಇರುತ್ತೆ, ಅವನ ಮೇಲೆ ಇವನ ಮೇಲೆ ಇಬ್ಬರ ಮೇಲೆ.
ಜೊತೆಗೆ ನನಗೆ ಶ್ರೇಯಸ್ ಕೂಡ, ನಾನು ಸಾಕಷ್ಟು ಸಿನಿಮಾದಲ್ಲಿ ನಾವು ಜೊತೆಗೆ ವರ್ಕ್ ಮಾಡಿದೀವಿ. ಅಂದ್ರೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಾಗಿದ್ದ ನಂಗೆ ಶ್ರೇಯಸ್ ಅವರ ಟ್ಯಾಲೆಂಟ್ ಬಗ್ಗೆ ನನಗೆ ಚೆನ್ನಾಗಿ ಪರಿಚಯ ಇದೆ. ಸೊ ಒಳ್ಳೇದಾಗ್ಲಿ ಶ್ರೇಯಸ್, ಆಲ್ the best. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಮನು, ನಾನು ಇಲ್ಲಿರೋರಲ್ಲಿ ಬಹುಶಃ ಮನು ಅಷ್ಟು ಶ್ರಮ ಪಟ್ಟು ಮೇಲ್ ಬಂದವ್ರು ನಾನು ಯಾರು ನೋಡಿಲ್ಲ. So all the best Manu. ಏನೇನ್ ಆಸೆ ಇದೆಯೋ ಅದೆಲ್ಲ ಆಸೆ ಈಡೇರ್ಲಿ, ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ. ಒಳ್ಳೆ ದಿನ ಇವತ್ತು, ಒಳ್ಳೇದಾಗ್ಲಿ, ಶುಭವಾಗ್ಲಿ, ಆಲ್ the best.
ನಾಯಕಿ ಮಣಿ ಸೋನಲ್ ಮಾಂಟೆರೋ ಎರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ, ಹ್ಯಾಪಿ ಸಂಕ್ರಾಂತಿ. ಯೋಗರಾಜ್ ಸಿನಿಮಾಸ್ ಇಂದ ಒಂದು ಸಿನಿಮಾ ಆಫರ್ ಬಂದರೆ ಒಂಥರ ಎಕ್ಸೈಟ್ಮೆಂಟ್ ನನಗೆ. ಯಾಕಂದ್ರೆ ಪಂಚತಂತ್ರದಿಂದ ಈ ಟೀಮ್ ಜೊತೆ ವರ್ಕ್ ಮಾಡಿ ಅವ್ರ ವರ್ಕಿಂಗ್ ಸ್ಟೈಲ್ ಇರಲಿ, ಅವ್ರ ಒಂದು ಫ್ಯಾಮಿಲಿ ತರ ಇದ್ದು ನನ್ಗೆ ಗೊತ್ತು ಅವ್ರ ಜೊತೆ ವರ್ಕ್ ಮಾಡೋದು how it is ಅಂತ. So I enjoy working with them. ಈ ಸಿನಿಮಾದಲ್ಲಿ ಅಫ್ಕೋರ್ಸ್ ಶ್ರೇಯಸ್ ನಾನು ಪಂಚತಂತ್ರದಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ತುಂಬಾ ಸಿನಿಮಾ ಗರಡಿಯಲ್ಲಿ ನೋಡಿದ್ದೀನಿ. We work together. ತುಂಬಾ ಅಂದ್ರೆ ತುಂಬಾ ಪ್ಯಾಷನೇಟ್ ಅಂಡ್ ತುಂಬಾ ಎನರ್ಜೆಟಿಕ್. ಸೊ ಇಡೀ ತಂಡದ ಜೊತೆ ಮತ್ತೆ ಯೋಗರಾಜ್ ಸಿನಿಮಾ ಜೊತೆ ವರ್ಕ್ ಮಾಡೋಕ್ಕೆ I'm looking forward. Thank you.
Actually ನಮಗೆ ಸೆಕೆಂಡ್ ಆಪ್ಷನ್ನೇ ಬರಲ್ಲ, ಅದೇನೋ ಅಂತ ಗೊತ್ತಿಲ್ಲ. ನಾವು ಸಿನಿಮಾ ಮಾಡಕ್ ಹೋದ್ರೆ ನಮ್ಮ ಟೀಮಲ್ಲಿ ನಮ್ಗೆ ಅದೇನು ಇನ್ನೊಂದು ಹುಡುಗಿ ಕಾಣಿಸೋದೇ ಇಲ್ಲ ಸರ್. ಅದು ಯಾಕೆ ಅಂತ ಅರ್ಥನೇ ಆಗ್ತಾ ಇಲ್ಲ. ಸೋನಲ್ಲೇ ಯಾಕೆ ಬರ್ತಾಳೆ ಯಾವಾಗಲೂ ತಲೆಗೆ? ಆ ಓ ಕರೆಕ್ಟ್ ಸರ್, ಆಸ್ಥಾನ ಕಲಾವಿದ ತರ. ಅದ್ ಏನು ಅಂತ ಗೊತ್ತಿಲ್ಲ ಸರ್. ಅದೇನೋ ಬರೆಯಕ್ ಹೋದ್ರೆ ಕ್ಯಾರೆಕ್ಟರ್ ಫಸ್ಟ್ ಸೋನಲ್ಲೇ ಬರುತ್ತೆ ಹೀರೋಯಿನ್. ಸುಮ್ಮನೆ ಡಿಫಾಲ್ಟ್ ಇರ್ಲಿ ಅಂತ ಇಟ್ಕೊಂಡಿರ್ತೀವಿ, ಮತ್ತೆ ಸೋನಲ್ಲೇ ಬೇಕು ಅನ್ಸುತ್ತೆ. ಅಂಡ್ ಏನಕ್ಕಂದ್ರೆ ಅದು ಅಷ್ಟು ಕಂಫರ್ಟೇಬಲ್ ಸೋನಲ್ ಜೊತೆ ಕೆಲಸ ಮಾಡೋದು. ಒಂದ್ ಸಣ್ಣ ಕಿರಿಕಿಲ್ಲ, ಎಂತದಿಲ್ಲ, ಏನ್ ಕೊಟ್ರೆ ನಡೀತದೆ, ಅಡ್ಜಸ್ಟ್ ಮಾಡ್ಕೊಳೋದಿಲ್ಲ. Thank you Sonal, ಈ ಸಿನಿಮಾ ಒಪ್ಕೊಂಡಿದ್ದಕ್ಕೆ thank you so much. Mouna Gudde ಮನೆಯವರು ಮಾತಾಡ್ತಾರೆ.
ಮೌನ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನನ್ನ ಫಸ್ಟ್ ಸ್ಟೆಪ್ ಒಂದು ಮೂವಿ ಇಂಡಸ್ಟ್ರಿಗೆ. So first let it be best ಅಂತ ಹೇಳ್ಬಿಟ್ಟು ನಮ್ಮ ಭಟ್ರು ಮೂವಿಗೆ ಬಂದಾಗ ಒಪ್ಕೊಂಡ್ಬಿಟ್ಟೆ. ಕುಲದಲ್ಲಿ ಕೀಳ್ಯಾವುದು ಅಂತ ತುಂಬಾ ಬ್ಯೂಟಿಫುಲ್ ನೇಮ್ ಇದೆ. ತುಂಬಾ ಖುಷಿ ಆಯ್ತು ಅದನ್ನ ಕೇಳಿ. ನಂಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನನ್ನ ನಂಬಿಕೆ ಇಟ್ಟು. ಅಂದ್ರೆ ಫಸ್ಟ್ ಆಗಿದ್ರು ನನ್ನ ಮೇಲೆ ನಂಬಿಕೆ ಇಟ್ಟು ಪಾತ್ರ ಕೊಟ್ಟಿದ್ದಕ್ಕೆ ಸರ್ಗೆ ತುಂಬಾ thank you. ನಿಮ್ಮ ನಂಬಿಕೆನ ನಾನು ಉಳಿಸ್ಕೊಳ್ತೀನಿ ಅಂತ ಹೇಳ್ತೀನಿ. Thank you so much. ಎಲ್ಲರೂ ಚೆನ್ನಾಗಿ ಮಾಡೋಣ. All the best team.